ಒಂಜಿ ಮೂಜಾರ ವರ್ಷ ದುಂಬರ್ನ ಮಿಸಸ್ ತೀರ್ಪೋಯರ್. ಮಿಸಸ್ ತೀರ್ಪೋಯಿನಿ ದುಂಬುದಾನಿ ಆನಿ ನಾಟಕ ಇತ್ತುಜಿ ಎಂಕ್ಲೆಗ್. ಆಯ್ತಾ ಮನದಾನಿ ಎಂಕ್ಲೆ ಮಲ್ಪೆಡ್ ಡ್ರಾಮಾ, ಮಲ್ಪೆತ್ ಕೆಮ್ಮಣ್ಣು ತೋನ್ಸೆಡ್ ಡ್ರಾಮಾ ಇತ್ತು. ಅದು ಬಾರಿ ಮುಖ್ಯವಾಯಿನ ಪ್ರದರ್ಶನ ಅವು. ಮಲ್ಲ ಸಂಖ್ಯೆಯ ಜನ ಸೇರ್ದಿತ್ತೇರು. ಎಂಕುಲು ಟೆನ್ಷನ್ ಇತ್ತ, ದುಮ್ದಾನಿ ತೀರ್ಪೋಯಿನಿ ಮನದಾನಿ ಯಾರು ಎಂಚ ಬರುವೇರು ಬಂದು. ಬಟ್ ಆರು ಮಾತ್ರ ಮನದಾನಿ ಕಾಂಡೆ ಪಂಡೇರು, ಟೆನ್ಷನ್ ಮಲ್ಪೊಡ್ಚಿ, ನಾಟಕಕ್ಕೆ ತೊಂದರೆ ಆಯ್ರೆ ಬಲ್ಲಿ, ಅನ್ನ ಬಡಿದಿಲ್ಲ ಪನೊಂತಿ ನಾವು ಎಂಕದಾಲ ಹುಷಾರಿಜ್ಜಿಲ್ಲ, ಈಗ ನಾಟಕ ತಪ್ಪ ವಚ್ಚಿ ಬಂದು ನಾಟಕದ ಬತ್ತೆ ಆಕ್ಟ್ ಮಲ್ತೀರ. ಅವೇನು ಲಾಸ್ಟ್ಗೆ ನಾನು ಅನೌನ್ಸ್ ಮಲ್ತೆ ಮಲ್ಪೇಡು. ಅವಾಗ ಒಂಜಿ 5,000 ಜನ ಆಡಿಯನ್ಸ್ ಇತ್ತೇರು ಶಿವದೂತಗಳಿಗೆ ನಾಟಕಕ್ಕೆ. ಪೂರ ಲಕ್ಕ ದುಂತುದರೆ ಗೌರವ ಕೊರಿಯರು. ಆರೊಂಜಿ ಬುಲ್ತು ದಿನ ಆ ಕ್ಷಣ ಉಂಡು, ಅವು ಎಂಕ್ ಮರಪೆರಾಪುಜಿ. ಎಂಕುಲ ಒಂಜಿ ಡ್ಯೂಟಿ ಉಂಡು. ದಾದ ಪಂಡ 27 ಇಯರ್ಸ್ ಆರ್ ನಿಸ್ವಾರ್ಥ ಸೇವೆ ಮಲ್ತಿನಿಡ್ದಾತರ Kala Sangama ಗ್. ಆರ್ ಲಾಸ್ಟ್ ಒಂಜಿ ಅಂತರ್ಮುಖಿ ಆದಿತ್ತಿಂದ ಅಂದ ಪಂಡ ಅರೆಗ್ ರಡ್ಡ್ ಜವಾಬ್ದಾರಿ ಇತ್ತು. ಒಂಜಿ ಅರ್ನ ಮಗೆ, ಒಂಜಿ 21 20 ಇಯರ್ಸ್ ಅನ್ನ ಮಗೆ ಉಲ್ಲೆರ್. ರಡ್ಡ್ ಕಣ್ಣುಲವು ಪುಟ್ಟು ದಿಂಚ ಅರೆಗ್ ಕಣ್ಣು ತೂತುಜೆರ್. ಅರ್ವಾಣಿ ನೀರು ಬುಡ್ನಾಗಲ ಎಂಕುಲು ಎನ್ನಿ ನವ್ವೆ ದಾದ ಪಂಡ ಒಂಜಿ ಮಗೆ ಅಮ್ಮೆರೆಗ್ ನೀರು ಬುಡೊಂದುಲ್ಲೆ, ಬಟ್ ಆ ಮೋನೆನೇ ಆಯ್ತು ತೂತುಜೆ. ಅರ್ನ ಪಾತ್ರವನ್ನು ನಾಟಕದಲ್ಲಿ ಕುಲ್ದು ಕೆಬಿಟ್ಟು ಅಂದೆ. ಕಡೆಗೆ ಮಗಲ್ನ ಮದ್ಮೆದ ಒಂಜಿ ಟೆನ್ಷನ್ ಇತ್ತು ನನಗೆ. ಫೆಬ್ರವರಿ ಮದ್ಮೆ, ಫೆಬ್ರವರಿ 14 ತಾರೀಕಿಗೆ ಫಿಕ್ಸ್ ಆತಂడి. ಅವು ರಡ್ಡು ಜವಾಬ್ದಾರಿ ಎಂಕ್ಲೆಗ್ಲ ಅಕಲೈನಿ ಪೇರೆಂಟ್ಸ್ ಏರು ಉಲ್ಲರ ಅಕ್ಲೆಗೆ ಏತುಂಡು ಆತ ಜವಾಬ್ದಾರಿ Kala Sangama ಗಳ ಉಂಡು. Kala Sangama ಅವೇನು ವಹಿಸೊಂಡ್ರೆ ತಯಾರಾದೇ ಉಂಡವಿ. ಎಂಕ್ ಅರೆಂತೂನ ಪೊಡಿಗೆ ಅವಂತು ಅದ ಒಂಡ ಮೇರು ಸುಮಾರು ನಾಟಕಡು ಮಲ್ತು ಬೈದಿನಾರು. ಶಾಂತರಾಮ್ ಕಲ್ಲಡ್ಕನ ಶಿಷ್ಯರು, ಸೀನಿಯರ್ ರೈಟರ್. ಅಂಚನೆ ಸುಮಾರು ಪೌರಾಣಿಕ ನಾಟಕಡಾರು ಮಸ್ತ್ ಮಲ್ದೇರ್. ಕದ್ರಿದ ನಾಟಕಡು ಬೇತೆ ಬೇತೆ ನಾಟಕಗಳು ಪೂರ ಮಲ್ತು ಬೈದೇರು. ನಮಗೆ ನಲ್ಲ ಬಿದೈ ಬೈಜ್ ಇದ್ದಿನಾಣ್ಲ ಕುಡ್ಲಾಯಿ ಮೂಡುಗು ಬೈಜೆ, ಎನ್ನ ಮೆಗ್ಗೆ ಬೈಜೆ. ಯಾನಂಡ್ಲ ಅಂತ ಗಟ್ಟಿ ಮನಸ್ಸು ಮಲ್ತದ್ದು ಪಿದಾಯಿ ಬತ್ತೆ. ಬಟ್ ಅಕುಲು ಎನ್ನ ಇಲ್ಲದಕುಲು ಬೈಜೇರು ಪಿದಾಯಿ ಕುಡಲ, ಕಲಾವಿದರು ಕುಡಲ ಪಿದಾಯಿ ಬೈಜೇರು. ಒರಿಯರು ಇತ್ತಲ ರಾತ್ರಿ 10:30 11 ಗಂಟೆ ರಾತ್ರಿ ಫೋನ್ ಮಲ್ಪೇರು, ನಿದ್ರೆ ಆರ್ಪು ಜೀವನ. ಬಟ್ ಉದಾಹರಣೆ ಮಸ್ತ್ ಸಮಯದ ಸಂಬಂಧ ಐತೆ. ಕಲಾಸಂಘ ಮಾಡಿ ಇಂಚಿನ ದುರಂತಲ ಆತನು ಮಸ್ತ್. ಅಂಡ ಕೆಲವು ದುರಂತಲಿಗೆ ಅಕುಲು ಅಕುಲು ಸ್ವಯಂಕೃತ ಅಪರಾಧಗಳು ಕಾರಣ ಆಯ್ತು. ಮೆರ್ನ ಸ್ವಯಂಕೃತ ಅಪರಾಧ ಆತ್, ರಮೇಶಣ್ಣನ ಆಕಸ್ಮಿಕ ಒಂಜಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಇನಿ ಎಂಕುಲು ಬೈದಿನಂಚಿನ ವಿಚಾರದಾದಂದಿಗೆ ಏನಾಗ ಇರ್ನ ತಂಡಡ್ ಮಸ್ತ್ ವರ್ಷ ಕೆಲಸ ಮಂತಿನಂಚಿನ ಶ್ರೀಯುತ Ramesh Kalladka ಸರ್ ಕೆಲವೊಂಜಿ ದಿನಕ್ಲಿಡ್ದು ನಮನ ಅಗಲಿಯರು. ಸೊ ಅರ್ನೊಂಜಿ ನೆನೆಪುನು ಮಂತೊನ್ಗ ಇಂಡಸ್ಟ್ರಿಗ್ ಇರ್ನಲ ಅರ್ನಲ ಒಡನಾಟ ದಾದ, ರಂಗಭೂಮಿಗ್ ಆರ್ ಏತು ಪೊಣೆತೇರು, ಏತು ವರ್ಷದ ಇರ್ನೊಟ್ಟಿಗೆ ಉಲ್ಲೇರು, ನಿಖಿಲ್ನ ರಡ್ಡ್ ಜಂತ ಸಂಬಂಧ ನೆತ್ತ ಬಗ್ಗೆ ಪೂರ ಜನಕ್ಲೆಗ್ ಒಂಜಿ ತೆರಿಪೋಗ ಪನ್ಪುನಂಚಿನ ವಿಡಿಯೋ ಸರ್. ರಮೇಶ್ ಸರ್ ಇರೆಗ್ ಫಸ್ಟ್ ತಿಕ್ಕಿನಿ ಒಲ್ಪ, ಇರ್ನ ತಂಡಗ್ ಸೇರ್ನಿ ಏಪ?
ಸುಮಾರು ಒಂದು 27 ವರ್ಷ ದುಂಬು ಸಂಸಾರದ ಸರ್ಕಸ್ ಪನ್ಪುನ ಒಂಜಿ ನಾಟಕ ತಯಾರಾಂಡ್ ಎಂಕಲ್ನ Kala Sangama ತಂಡೊಡ್ದು. ಅಪಗ ಐಕೊಂಜಿ ಮುಖ್ಯ ಕೇಂದ್ರ ಪಾತ್ರ ಒಂಜಿ ಇತ್ತು ನೈಟ್. ಆ ಪಾತ್ರದ ಆಯ್ಕೆ ನಡ್ಕೊಂಡಿತ್ತು. ಅಪ್ಪ ಎಂಕಲ್ನ ಸಂಗೀತ ನಿರ್ದೇಶಕ ಎ ಕೆ ವಿಜಯ್ ಕೋಕಿಲ ಪಂಡೆ, ಒಂಜಿ ಇಂಚ ಒಂಜಿ ಆರ್ಟಿಸ್ಟ್ ಉಲ್ಲೆರ್ ಒಂಜಿ ಅಂಡ್ ಏಪೊಲಕ್ಕೆ ಏನೊಂದುಲ್ಲೆರ್, ಎಂಕ್ ಯಾನ್ ಹವ್ಯಾಸಿ ರಂಗಭೂಮಿಡ್ ಬೆನೊಂದುಲ್ಲ, ವೃತ್ತಿ ರಂಗಭೂಮಿಡ್ ಎಂಕ್ ಒಂಜಿ ಸೇರಂಡ ಕಲಾ ಸಂಗಮಗೆ ಸೇರುಡು ಅನ್ಕೊಂಡು ಒಂಜಿ ಆಸೆ ಉಂಡು. ಎಂಕ್ ವಿಜಯನಡ ಪಾತೆರ್ದ ಒಂಜಿ ಸೇರವರ ಅಂದ್ ಅರಡ ವಿನಂತಿ ಮಲ್ತೇರ್. ಎ ಕೆ ವಿಜಯರ್ ಪಂಡೇರ್ ಅಂಚ ಲೆಪುಡಯ.
ಆ ಮೂಲಕ Kala Sangama ದ ಸಂಸಾರ ಸರ್ಕಸ್ ನಾಟಕದ ಕೇಂದ್ರ ಪಾತ್ರದ ಎಂಟ್ರಿ ಆಯರು. ಬೊಕ್ಕ ನಿರಂತರವಾದ 27 ವರ್ಷ ಅಲ್ತು ಬೊಕ್ಕ ಎಂಕ್ಲು ಓ ಮಾತ ನಾಟಕ ಮಲ್ದನ ಪೂರ ಮುಖ್ಯ ಪಾತ್ರವನ್ನು ಮಲ್ತದ ಕಡೆ ಮುಟ್ಟಲ ಎಂಕಲ್ ನಾಟಕ ಇತ್ತೇರು. ಲಾಸ್ಟ್ ನಾಟಕ ಛತ್ರಪತಿ ಶಿವಾಜಿ.
ಸುರುತ ದಿನ ಬತ್ತಿನ ಅನ್ನಿದ ಒಂಜಿ ಪಾತೆರ ಕತೆ ಇರ್ನಲ್ಲ ಅರ್ನಲ್ಲ ಎಂಚ ಇತ್ತು ಎದುರು ಎದುರು ಆಯ್ನಪಗ ತಿಕ್ಕಿನಪಗ ಒಂಜಿ ಸಂಭಾಷಣೆ.
ಎಂಕ್ ಅರೆಂತೂನ ಪೊಡಿಗೆ ಅವಂತು ಅದ ಒಂಡ ಮೇರು ಸುಮಾರು ನಾಟಕಡು ಮಲ್ತು ಬೈದಿನಾರು. ಶಾಂತರಾಮ್ ಕಲ್ಲಡ್ಕನ ಶಿಷ್ಯರು, ಸೀನಿಯರ್ ರೈಟರ್. ಅಂಚನೆ ಸುಮಾರು ಪೌರಾಣಿಕ ನಾಟಕಡಾರು ಮಸ್ತ್ ಮಲ್ದೇರ್. ಕದ್ರಿದ ನಾಟಕಡು ಬೇತೆ ಬೇತೆ ನಾಟಕಲಡಿ ಪೂರ ಮಲ್ತು ಬೈದೇರ್. ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತಿನಕ್ಲೆ ನಮ್ಮ ಡೈರೆಕ್ಷನ್ ಮಲ್ಪೊಂಡು ಮಂಡಲ ಒಂಚೂರು ಟೆನ್ಷನ್ ಉಪ್ಪುಂಡು. ಬಟ್ ಅರೆಗೆ ಏನಂತೂನಾಗ ಟೆನ್ಷನ್ ಯಾನ್ ನೆಕ್ ಸೆಟ್ ಆಪೇನ ಅಂದ್ ಮಂಡ್ ಅಂಚ ಮಂಡಾರು ಒಂತೆ ಟೈಮ್ ದೆತ್ತೊಂದರ ಐಕ್ ಮಸ್ತ್ ಮಸ್ತ್ ಫಸ್ಟ್ ರೀಡಿಂಗ್ ಆನಾಗ ಪೌರಾಣಿಕದ ಡೈರೆಕ್ಟರ್ಗೆ ಸಾಮಾಜಿಕ ಎಂಟ್ರಿ ಆಯಿರ ಒಂತೆ ಟೈಮ್ ತಾಗಂಡರ ಈಗ. ಬಟ್ ಆ ಟೈಮ್ ಅರ್ನ ಬಾಲೆಗೆ ಒಂಚೂರು ಹುಷಾರಿಜ್ಜಿ ಬಂದು ಒಂಜಿ ವಾರ ಗ್ಯಾಪ್ ದೆತ್ತೊಂಡಿರ. ಆ ಗ್ಯಾಪ್ಗೆ ನಮ್ಮ ಪರ್ಯಾಯ ಬೇತೆ ಆರ್ಟಿಸ್ಟ್ ಪಾಡ್ದು ಮಲ್ತ ಬೊಕ್ಕಾರು ಬತ್ತು ಪಿರ ಸೇರ್ಪಡೆಯಾರು. ಬಟ್ ಎಂಕಲ್ನ ಸಾಮಾಜಿಕ ಶೈಲಿಗೆ ಒಂದೊಂದರೆ ಒಂತೆ ಟೈಮ್ ತಾಗೊಂಡು ಬಟ್ ಪಿಕಪ್ ಆಯ್ಬಕ ರಮೇಶ್ ಅಣ್ಣ ಎಂಚ ಅಂದ್ ಮಂಡ ಅದು ಪಿಕಪ್ ಆಯ್ರ ಟೈಮ್ ದೆತ್ತೊಂಡವರು. ಪಿಕಪ್ ಆಯ್ಬಕ ಆ ಡ್ರಾಮಾ ಒಂಜಿ ಸಾರ ಶೋ ಆಂಡಲ್ಲ ಅರ್ನ ರಿಸಲ್ಟ್ ಅವು ಸುರುತ ಶೋ ಎಂಚ ಇತ್ತು ಅವೇ ಲೆಕ್ಕ ಒಪ್ಪುಂಡು ಅರ್ನ. ಒಂದು ಶಿಸ್ತದ ಕಲಾವಿದ.
ದಾದಾಂಡಲ ಒಂಜಿ ಅವಿಸ್ಮರಣೀಯ ಘಟನೆ ಈ ವರ್ಷದ ಆತಿನ ಮದಪೆರ ಆವಂದಿನಂಚಿನದಲ್ಲ ಉಂಡ ಸರ್ ಅರ್ನೊಟ್ಟಿಗೆ?
ಅರ್ನ ಒಂದು ಮೂಜಾರ ವರ್ಷ ದುಂಬ ಅರ್ನ ಮಿಸಸ್ ತೀರ್ಪೋಯರ್. ಮಿಸಸ್ ತೀರ್ಪೋಯಿನಿ ದುಂಬುದಾನಿ ಆನಿ ನಾಟಕ ಇತ್ತುಜಿ ಎಂಕ್ಲೆ. ಆಯ್ತಾ ಮನದಾನಿ ಎಂಕ್ಲೆ ಮಲ್ಪೆಡ್ ಡ್ರಾಮಾ ಮಲ್ಪೆತ್ ಕೆಮ್ಮಣ್ಣು ತೋನ್ಸೈಡ್ ಡ್ರಾಮಾ ಇತ್ತು. ಅದು ಬಾರಿ ಮುಖ್ಯವಾಯಿನ ಪ್ರದರ್ಶನ ಅವು ಮಲ್ಲ ಸಂಖ್ಯೆಯ ಜನ ಸೇರ್ದಿತ್ತೇರು. ಎಂಕುಲು ಟೆನ್ಷನ್ ಇತ್ತ ದುಮ್ದಾನಿ ತೀರ್ಪೋಯಿನಿ ಮನದಾನಿ ಯಾರು ಎಂಚ ಬರುವೇರು ಬಂದು. ಬಟ್ ಆರು ಮಾತ್ರ ಮನದಾನಿ ಕಾಂಡೆ ಮಂಡೇರು ಟೆನ್ಷನ್ ಮಲ್ಪೊಡ್ಚಿ ನಾಟಕಕ್ಕೆ ತೊಂದರೆ ಆಯಿರ ಬಲಿ ಅನ್ನ ಬಡಿದಿಲ್ಲ ಪನಂತಿ ನಾವು ಎಂಕದಾಲ ಹುಷಾರಿಜ್ಜಿಲ್ಲ ಈಗ ನಾಟಕ ತಪ್ಪ ವಚ್ಚಿ ಬಂದು ನಾಟಕದ ಬತ್ತೆ ಆಕ್ಟ್ ಮಲ್ತೀರ. ಅವೇನು ಲಾಸ್ಟ್ಗೆ ನಾನು ಅನೌನ್ಸ್ ಮಲ್ತೆ ಮಲ್ಪೇಡು. ಅವಾಗ ಒಂದು 5,000 ಜನ ಆಡಿಯನ್ಸ್ ಇತ್ತಾರೆ ಶಿವದೂತಗಳಿಗೆ ನಾಟಕಕ್ಕೆ ಪೂರ ಲಕ್ಕ ದುಂತುದರೆ ಗೌರವ ಕೊರಿಯರ್. ಆರಂಜಿ ಬುಲ್ತು ದಿನ ಆ ಕ್ಷಣ ಉಂಡು ಅವು ಎಂಕ ಮರಪೆರಾಪುಜಿ ಒಂಜಿ. ಅರ್ನ ಪಪ್ಪ ತೀರ್ಪೋನಾಗಲ ಅಂಚನೆ ತೀರ್ಪೋಯಿ ಬೊಕ್ಕ ಗೊತ್ತಾಯಿ ಬೊಕ್ಕ ಆರು ಡಾನ್ ಬಾಸ್ಕೋಲ್ಡ್ ಅಸಲ್ ಏರು ನಾಟಕ ನ ಮದಿಮೆನ ದದನ ಆ ನಾಟಕನ ಮಲ್ತದ ಬೊಕ್ಕ ಅಲ್ಪಡ್ದು ಯಾನ್ಲಾರ್ಲ ರುದ್ರಭೂಮಿಗೆ ಪೋಯಿನಿ. ಅಂಚಿನ ಕೆಲವು ಘಟನೆ ಎಲ್ಲಾರನ್ನ ಮರಪರ ಒಂದಿನ ಪುರ.
ಸರ್ ವ್ಯಕ್ತಿಗತವಾದ ಸರ್ Ramesh Kalladka ಈ ಋತು ಇಲ್ಲಕ ಅರ್ನ ಒಂಜಿ ಸ್ವಭಾವ ಅದಿಪ್ಪಡು, ನಡತೆ ಅದಿಪ್ಪಡು, ಆರು ಜನಕ್ಲೊಟ್ಟಿಗೆ ಇತ್ತಿನ ರೀತಿ ನೀತಿ ಅದಿಪ್ಪಡು, ಅರ್ನ ಬದುಕು ಒಂಜಿ ಈರ್ 25 ವರ್ಷದ ಮಸ್ತ್ ಕೈತಲಡು ತೂತಿನಾರ ಅದು ಅವೇನು ಪನ್ಪುಂಡು ಪಂದ.
ಟೈಮಿಂಗ್ ಟೈಮಿಂಗ್ ಮಂಡ ಅರೆಗೆ ಎಂಜಿನ ಉಂಡು ಐತೆ ಪೂರ ಕಲಾವಿದರಿಗೆ ಕೆಲವರಿಗೆ ನೆನಪು ಮಲ್ಪೊಡಾಪುಂಡು ಎಲ್ಲ ಎಲ್ಲ ಉಂಡು ಎಲ್ಲ ಉಂಡು ಈತ್ ಗಂಟೆಗೆ ಅರೆಗೆ ದಾಲಜಿ ಎಂಕ್ಲೊಂಜಿ ಎಂಕಲ ಗ್ರೂಪ್ ಉಂಡು ಒಂಜಿ ವಾಟ್ಸಪ್ ಆ ಗ್ರೂಪ್ಗೆ ಟೈಮಿಂಗ್ ಪಾಡ್ದು ಬಂದು ಆ ಟೈಮ್ಗೆ ಬ್ಯಾಗ್ ಬತ್ತೊಂದು ಆ ರೀತಿ 4 ಗಂಟೆಗೆ ಪಿದಾಡ 2 ಗಂಟೆಗೆ ಕಲ್ಲಡ್ಕಡ್ದು ಪಿದಾಡುವೇರು. ಫಸ್ಟ್ ಬತ್ತು ಕುಲ್ಲುನು ಆರು ಎಂಕಲ ಜಾಗೆ ಅಂಚಿ ಪೋರಿತ ನಾವುಲೆ ಪಿಕ್ ಮಲ್ಪೋಯರಾರು.
ಬೊಕ ಅರ್ನ ಪೂರ ಬೊಕ 27 ವರ್ಷ ಒಂಜಿ ಮಲ್ಲ ವಿಷಯದಾದ ಅಂದ್ ಇದು ನಾಟಕ ಆಪುನೆರ್ದ್ ಒಂಜಿ ಗಣಪತಿ ಅರಿತಾರ ಇದು ಒಂಜಿ ಪೂಜೆ ಮಲ್ಪುವ. ಆ ಪೂಜೆನ್ 27 ಇಯರ್ಸ್ಲ ಆರೇ ಮಲ್ತೀನಿ. ಇತ್ತೆ ಇನಿ ಎಂಕ್ಲೆಗ್ ಬಾರಿ ಕಷ್ಟ ಒಂದುಂಡು ದಾದ ಪಂಡ ಆ ಪೂಜೆದ ಸಮಯ ಏರೆಗ್ಲ ಅವೇನು ಅವು ನೆನಪು ಪೋಯರೆ ಮಸ್ತ್ ಟೈಮ್ ತಾಗು ಎಂಕ್ಲೆಗ್ ಅವು.
ಹ್ಮ್ ಹ್ಮ್ ಹ್ಮ್
ಆ ಪೂಜೆ ಮಲ್ಪೇರ್ನ ಒಂಜಿ ಬಾರಿ ಯಾರನ್ನ ಮಸ್ತ್ ಕ್ರಮ ಇತ್ತು ಐಕ್ ಪೂರ. ಅವು ಐಕ್ ಪೂತ ಅಲಂಕಾರ ಮಲ್ಪುನ, ಐಕ್ ಪೂರ ದೆತ್ತೀಪಿನ ಆ ಪೂರ. ಬೊಕ್ಕಾರೆಗ್ ಪೂಜೆ ಆಯಿ ಬೊಕ್ಕ ಐತ ಒಂಜಿ ಪರ್ಂದ ಸಮೇತ ಡ್ರಾಮದ ಎಂಡು ಮುಟ್ಟ ಏರ್ಲ ಮುಟ್ಟೆರ ಬಲ್ಲಿ, ಯಾರೇ ಮುಟ್ಟು ದೆತ್ತು ಕೊರಡು ಇಂಚಿನ ಒಂಜಿ ಶಿಸ್ತಿಡಾರು ಪೂಜೆ ಕಾರ್ಯಕ್ರಮ ಮಲ್ತೊಂದಿತ್ತಿನಾರು. ಬೊಕ್ಕ ಗ್ರೂಪ್ ಎಂಜಿನ ಇತ್ತನ ಮಂಡ ಮಾತೆರ್ಲ ಜೂನಿಯರ್ಸ್ ಪೂರ ಅರೆಡ್ದು ಬೊಕ್ಕ ವೈದ್ಯನ ಅಕುಲು ಉಪ್ಪುನು. ಎ ಕೆ ವಿಜಯರ್ಲ ಅರ್ಲ ಮಾತ್ರ ಸೀನಿಯರ್ ಉಪ್ಪುನು. ಮಾತೆರ್ಲ ಅರೇನೊಂಜಿ ಗುರುನ ಸ್ಥಾನಡ್ ಪೂರೆಲ್ಲ ತೂವೊಂದಿತ್ತೆರ್. ಪೂರೆಲ್ಲ ಆರು ಬಂಡ ಬಾರಿ. ಬೊಕ್ಕ ತಮಾಷೆ ಅಂದ ಯಾನ್ ಎಂಚಿನ ಇತ್ತಲ್ಲ ಜಾಸ್ತಿ ಬಾತೆರ್ನ ಆರ್ಡಾನೆ ಬೇತೆರಡಲ್ಲ ನಮ್ಮ ತಮಾಷೆ ಬಾತೆರುಜ. ಅರ್ಡ ಬಣ್ಣ 27 ವರ್ಷದ ಒಂಜಿ ರಿಲೇಷನ್ ಇತ್ತು ಅಂಚ ಅದು ಮಸ್ತ್ ಆತ್ಮೀಯವಾದಿತ್ತೇರು. ತಂಡದ ಸೀನಿಯರ್ ಕಲಾವಿದ ಎ ಕೆ ವಿಜಯರ್ ಬುಂಡ ಆರೇ ಉಪ್ಪುನತೆ ಮಸ್ತ್ ಆತ್ಮೀಯವಾದಿತ್ತೇರು.
ಇರ್ನ ತಂಡಗ್ ಸುರೂಕು ಬತ್ತಿನಪಗ ಈರ್ ಅರೆಗ್ ಬರೆಯಿನ ಪಾತ್ರ ಓವು ಬೊಕ ಐಕಾರು ಆ ರೀತಿ ಜೀವ ಕೊರ್ದಿತ್ತೇರು?
ಅವೇ ಸುರೂತ ಡ್ರಾಮಗರೆಗ್ ಹೊಂದೊನರೆ ಕಷ್ಟ ಆದಿತ್ತಂಡು. ಬಟ್ ಐತ ಬೆರಿಕ್ ಬರತಿನ ಪೂರ ಡ್ರಾಮಗ್ಲ ಇವನು ಬೋಜೆ ಬುಡಿಯರೆ ಗಡಾರ್ ಕಾಮಿಡಿ ರೋಲ್ ಮಲ್ತೀನಿ, ವಿದ್ಯುಡ್ ಎಕ್ದಮ್ ನೆಗೆಟಿವ್ ರೋಲ್ ಮಲ್ತೀನಿ, ಅಸಲ್ ಎರಡು ಪಿರ ಕಾಮಿಡಿ ಮಲ್ತೇರು. ಐಡು ಒಕ್ಕ ಕುಸಲ್ದ ಪರಬೇಡ ಒಂಜಿ ಪೊಲಿಟಿಷಿಯನ್ ರೋಲ್ ಮಲ್ತೇರು. ಒರಿಯರ್ದೊರಿ ಅಸಲ್ ರಿಪೀಟ್ ಮಲ್ಪುನಾಗ ಐಟ್ ಮಿಲಿಟರಿ ಕೇಶವಣ್ಣನ ಪಾತ್ರ ಮಲ್ತೇರು, ಕಾಂತ ಬಣ್ಣನ ಪಾತ್ರ ಮಲ್ತೇರು. ಮದಿಮೇಡು ಮೈನ್ ಹೀರೋಡ್ದುಲ ಜಾಸ್ತಿ ಸ್ಕೋಪ್ ಇತ್ತಿನ ಪಾತ್ರ. ಕುಟುಂಬಡು ಕೂಡ ನೆಗೆಟಿವ್ ಪಾತ್ರ, ಕೋಡೈನೆಲ್ಲೆಡು ಕೂಡ ನೆಗೆಟಿವ್ ಪಾತ್ರ, ಅಜ್ಜೆರಡು ಸಾತ್ವಿಕ ಪಾತ್ರ, ನಿತ್ಯಾನಂದನ ಡ್ರಾಮಾ ನಿತ್ಯಾನಂದನ ಭಕ್ತನ ಪಾತ್ರ, ಕಡಲ ಮಗೆಟು ಕೂಡ ನೆಗೆಟಿವ್ ಪಾತ್ರ, ಶಿವದತ್ತ ಗುಳಿಗೆಡು ನೆಗೆಟಿವ್ ಒಂಜಿ ಪಾಸಿಟಿವ್ ಒಂಜಿ, ಛತ್ರಪತಿ ಶಿವಾಜಿಡು ಪಾಸಿಟಿವ್ ಪಾತ್ರ. ಪೂರ ಆರು ವಿಭಿನ್ನ ವಿಭಿನ್ನ ಪಾತ್ರ. ಆರು ಬಹುಶಃ ನಮ್ಮ ತಂಡೋಡು ಅರೆಗೆ ತಿಕ್ಕದಿನಂಚಿನ ವಿಭಿನ್ನ ಪಾತ್ರಗಳು ರಾಜೇಶ್ ಬಂಟ್ವಾಳ್ ಬುಂಡ ಬೊಕ್ಕ ಇರೆಗ್ಲ ತಿಕ್ಕದ ಜಿಂತೋಜು.
ಅರ್ನ ಬಗ್ಗೆ ಈರೆಗ್ ದಾದಾನಲ್ಲ ಮನಸ್ಸುಡು ಪಾತೆರ್ರೆ ಒರಿದಿನಂಚಿನ ಅತಂಡ ಜನಕ್ಲೆಗ್ ತೆರಿಪಾಯರೆಪುನಂಚಿನ ಮನಸ್ದ ಉಡಲ್ದ ಪಾತೆರ ದಾದಾನಲ್ಲ ಉಂಡ ಸರ್?
ದಾಲ ಎಂಕ್ಲ ಒಂಜಿ ಡ್ಯೂಟಿ ಉಂಡು. ದಾದ ಪಂಡ 27 ಇಯರ್ಸ್ ಆರ್ ಒಂಜಿ ನಿಸ್ವಾರ್ಥ ಸೇವೆ ಮಲ್ತಿನ ಹಿಡ್ದಾತರ Kala Sangama. ಆರ್ ಲಾಸ್ಟ್ ಲ ಒಂಜಿ ಅಂತರ್ಮುಖಿ ಆದಿತ್ತಿಂದ ಅಂದ ಪಂಡ ಅರೆಗ್ ರಡ್ಡ್ ಜವಾಬ್ದಾರಿ ಇತ್ತು. ಒಂಜಿ ಅರ್ನ ಮಗೆ ಒಂಜಿ 21 20 ಇಯರ್ಸ್ ಅನ್ನ ಮಗೆ ಉಲ್ಲೆರ್. ರಡ್ಡ್ ಕಣ್ಣುಲವು ಪುಟ್ಟು ನೆಡ್ದಿಂಚ ಅರೆಗ್ ಕಣ್ಣು ತೂತುಜೆರ್. ಆರ್ ಮಣಿ ನೀರು ಬುಡ್ನಾಗಲ ಎಂಕುಲು ಎನ್ನಿ ನವ್ವೆ ದಾದ ಪಂಡ ಒಂಜಿ ಮಗೆ ಅಮ್ಮೆರೆಗ್ ನೀರು ಬುಡೊಂದುಲ್ಲೆ, ಬಟ್ ಆ ಮೋನೆನೇ ಆಯ್ತು ತೂತುಜೆ. ಅರ್ನ ಪಾತ್ರವನ್ನು ನಾಟಕದಲ್ಪ ಕುಲ್ದು ಕೆಬಿಟುಕೆ ಎಂದೆ. ಅವು ಒಂಜಿ ಜವಾಬ್ದಾರಿ ಅರೆಗಿತ್ತಂಡ ಯಾನ್ನರ್ದು ಬೊಕ್ಕ ಆಯನ ದಾದ ಪರಿಸ್ಥಿತಿ ಪನ್ಪುನ ಒಂಜಿ ಅರ್ನ ಮನಸ್ಸು ಎಪ್ಪಲ ಕೊರೆಯೊಂದಿತ್ತಂಡು. ಅರ ಮನಿ ಪಂಡ ಕುಲ್ದು ಪುನಕೇನ ಎಂಕ ಮಗನೇ ಎನ್ನುಂಡು ದಾದ ಎನ್ನರ್ದು ಬೊಕ್ಕ ಎಂಕುಲು ಪನೊಂದು ಈ ಟೆನ್ಷನ್ ಮಲ್ಪೊಡ್ಚಿ, ಏರು ದುಂಬು ಏರು ಪೀರ ಅಂದ ಗೊತ್ತಿಜಿ, ಎಂಕುಲು ಇತ್ತಂದಾಂಡ ಆಯ್ತ ಜವಾಬ್ದಾರಿ ಎಂಕುಲು ದೆತ್ತೋನು ಅನ್ಪನ್.
ಹ್ಮ್ ಹ್ಮ್
ಅಡೆಗೆ ಮಗಲ್ನ ಮದ್ಮೆದ ಒಂಜಿ ಟೆನ್ಷನ್ ಇತ್ತು ನನಗೆ. ಫೆಬ್ರವರಿ ಮದ್ಮೆ ಫೆಬ್ರವರಿ 14 ತಾರೀಕಿಗೆ ಫಿಕ್ಸ್ ಆತಂಡು. ಅವು ರಡ್ಡು ಜವಾಬ್ದಾರಿ ಎಂಕ್ಲೆಗ್ಲ ಅಕಲ್ನ ಇನಿ ಪೇರೆಂಟ್ಸ್ ಏರು ಉಲ್ಲರ ಅಕ್ಲೆಗೆ ಏತುಂಡು ಆತ ಜವಾಬ್ದಾರಿ Kala Sangama ಗಳ ಉಂಡು. Kala Sangama ಅವೇನು ವಹಿಸೊಂಡ್ರೆ ತಯಾರಾದೇ ಉಂಡವಿ.
ಹ್ಮ್ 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 ಇತ್ತ ಕಲಾವಿದೆ ಆದಿತ್ಯರ್ನಲ್ಲ ಇರ್ನ ಇಲ್ಲದಕ್ಲಿಗೆ ಬಾರಿ ಮುಟ್ಟ ಆತಿನಂಚಿನ ವ್ಯಕ್ತಿಯ.
ಅಂದ್ ಖಂಡಿತ.
ಏಪಾಂಡಲ
ಎನ್ನ ಮಗೆ ನಲ್ಲ ಬಿದಾಯ್ ಬೈಜ್ ಇದ್ದಿನಾಣ್ಲ ಕುಡ್ಲಾಯಿ ಮೂಡುಗು ಬೈಜೆ, ಎನ್ನ ಮೆಗ್ಗೆ ಬೈಜೆ, ಯಾನಂಡ್ಲ ಅಂತ ಗಟ್ಟಿ ಮನಸ್ಸು ಮಲ್ತದ್ದು ಪಿದಾಯಿ ಬತ್ತೆ. ಬಟ್ ಅಕುಲು ಎನ್ನ ಇಲ್ಲದಕುಲು ಬೈಜೇರು ಪಿದಾಯಿ ಕುಡಲ, ಕಲಾವಿದರು ಕುಡಲ ಪಿದಾಯಿ ಬೈಜೇರು. ಒರಿಯರು ಇತ್ತೆಲ್ಲ ರಾತ್ರಿ 10:30 11 ಗಂಟೆ ರಾತ್ರಿ ಫೋನ್ ಮಲ್ಪುವೆರು, ನಿದ್ರೆ ಆರ್ಪು ಜೀವನ. ಬಟ್ ಹೌದಾ ಮಸ್ತ್ ಸಮಯದ ಸಂಬಂಧ ಐತೆ. Kala Sangama ಮಾಡಿ ಇಂಚಿನ ದುರಂತಲ ಆತನು ಮಸ್ತ್. ಅಂಡ ಕೆಲವು ದುರಂತಲಿಗೆ ಅಕುಲು ಅಕುಲು ಸ್ವಯಂಕೃತ ಅಪರಾಧಗಳು ಕಾರಣ ಆದಿತ್ತು. ಮೆರ್ನ ಸ್ವಯಂಕೃತ ಅಪರಾಧ ಆತ್, ರಮೇಶಣ್ಣನ ಆಕಸ್ಮಿಕ ಅವು ಅಂಚ ಅಂಚ ಮಸ್ತ್ ಕಾಡು ನಾವು.
ಒರಿ ವ್ಯಕ್ತಿಗತವಾದ ಸರ್.
ಇವನಿತ್ತ ಪಿದೈಡ್ದು ಬರ್ಪಿನ ಪ್ರೇಕ್ಷಕರಲ್ಲ, ಪಿದೈಡ್ ಬರ್ಪಿನ ಬೇತೆ ತಂಡದ ಕಲಾವಿದರಲ್ಲ, ಪಿದೈಡ್ದು ಬೈದಿನ ಸಂಘಟಕರಲ್ಲ ಇನಿ ಫೋನ್ ಮಲ್ಪುಂದಾದ ಅಂದ ಮಂಡ. ಬಟ್ ಆರು ಸಂಘಟಕರಡಾವಡು, ಬತ್ತಿನ ಬೇತೆ ತಂಡದ ಕಲಾವಿದರಡಾವಡು, ಪ್ರೇಕ್ಷಕರಡಾವಡು, ಅಕುಲು ಉಲೈ ಬಂದಾಗ ಆರು ಕೊರ್ಪುನ ಒಂಜಿ ಗೌರವ ಬೇತೆನ ಇತ್ತು. ಒಂಜಿ ಒಂಜಿ ಕಡೆ ಓಲಾಂಡ ಒಂಜಿ 5 ವರ್ಷದ ನಾಟಕ ಆತಿನ ಎಲ್ಲ ಆಯ್ ಮಲ್ಪ ದಿನ ಉಲೈ ಬನ್ನಗಾರಿಗೆ ತೂನ ಗೊತ್ತಾವಂತ ಪೋದು ಪಾತೆರ ಅಂತೀರ. ದುಬೈ ನಾಟಕ ಮಲ್ದಿನ ಎಲ್ಲ ಬತ್ತು ಪಾತೆನ ಎರಡಲ್ಲ ಮತ್ತಿನಾರು ಒಂಜಿ ಎದುರು ಪೋದು ಒಂಜಿ ಗೌರವ ಕೊರ್ದು ಪಾತೆರ್ನ ಯಾನ್ ಇಜ್ಜಿನಲ್ಲ ಆ ಸ್ಥಾನನಾರು ತುಂಬೊಂದಿತ್ತಾರೆ.
ಸ್ನೇಹಜೀವಿ. ಸ್ನೇಹಜೀವಿ.
ನಾನು
ಇರ್ನ ತಂಡಡ್ ಅತ್ತಂದೆ ಸರ್, ಒಂಜಿ ವೈಯಕ್ತಿಕ ಒಂಜಿ ಇಲ್ಲದ ಒಂಜಿ ಸದಸ್ಯ ಲಕಲ ಇತ್ತಿನ.
ಖಂಡಿತ ಖಂಡಿತ ಖಂಡಿತ.
ಒಂಜಿ ಗುರು ಸ್ಥಾನ, ಹಿರಿಯರ್ನ ಸ್ಥಾನ.
ಖಂಡಿತ ಖಂಡಿತ ಖಂಡಿತ.
ಇರ್ನ ಅರ್ನ ಒಡನಾಟ, ಪರ್ಸನಲ್ ಬಾಂಡಿಂಗ್ ನಿಕಲ್ನ ಎಂಚ ಇತ್ತನಂದ ಸರ್?
ಅದು ಏನ್ ಪಂಡಿತವೆ ಯಾನ್ ಟೀಮ್ ಎರಡಲ್ಲ ತಮಾಷೆ ಒಂದು ಪಾತ್ರ ನನ್ನ ಇತ್ತೀಜಿ. ತಮಾಷೆ ಅಂತ ಪಾತ್ರೆ ಯಾನ್ ಅರಡ ಎಂಕ ಮೂಡು ಉಂಡ ಇಜ್ಜ ಅಂತ ಆರ್ಟಿಸ್ಟ್ ನಕುಲು ಚೆಕ್ ಮಲ್ಪುನ ಯಾನ್ ಅರಡ ತಮಾಷೆ ಪಾತ್ರೆ ಯಾನ್ ಮೂಡು ಇಲ್ಲ ಅಂದ್ ಲೆಕ್ಕ. ಅರಡಲ ಯಾನ್ ಪಾತ್ರೆ ಚಿನ್ನ ಯಾನ್ ಮೂಡು ಇಜ್ಜಿನ್ ಲೆಕ್ಕ. ಅಪ್ಪ ಕೇನೋರು ಬತ್ತದ ಟೆನ್ಷನ್ ಉಂಡ ಅಂದ್ ಕೇನೋರು. ಆ ಟೈಪುದ ಒಂಜಿ ವ್ಯಕ್ತಿ ಯಾರು. ಬೊಕ್ಕ ಅರ್ಧ ಕಲ್ಪಡಾಯಿನ ಒಂಜಿ ಶಿಸ್ತು ಆತೆ. ಒಂಜಿ ಕಲಾವಿದೆ ಎಂಚ ಒಂಜಿ ರಂಗ ಚೌಕಿದುಲ ಎಂಚ ಉಪ್ಪೋಡು ಆರು ಅರ್ಧ ಕಲ್ಪನ ಅಂಚನ ಮಸ್ತ್ ಉಂಡು ಆರು. ಬೊಕ್ಕ ಪರ್ಫೆಕ್ಷನ್ ಒಂಜಿ ಒಂಜಿ ಪಾತ್ರಗಾರು ಪೋಯಿರಂದಾಂಡ ಆ ಪಾತ್ರ ಎತ್ತೆ ಪ್ರದರ್ಶನ ಅವಡು. ಬೇತೆ ಕೆಲವು ಕಲಾವಿದರು ಲೂಸ್ ಆಪೇರು. ಬೊಕ್ಕ ಒಂಜಿ ನೂದಾಯಿ ಬೊಕ್ಕ ಒಂಜಿ ಲೆವೆಲ್ ಬರ್ಪೇರು, 200 ದಾನಗ 500 ದಾನಗ ಅವು ಬುಡ್ದೇ ಬುಡ್ಪೇರು. ಕೆಲವು ಒಂಜಿ ಪ್ರಾಪರ್ಟಿ ಸಮೇತ ಅವ್ರು ಇಂಪಾರ್ಟೆನ್ಸ್ ಕೊರ್ಪೇರು ಐಕ್.
ಹ್ಮ್ ಹ್ಮ್ ಹ್ಮ್
ಒಂಜಿ ಪ್ರಾಪರ್ಟಿಲ ಅವ್ರು ಒಂಚೂರು ಅಂಚು ಇಂಚು ಆಂಡಾರು ಕೋಪ ಹಾರ್ಕೊಂಡಾರ. ಆ ಟೈಪ್ದ ಒಂಜಿ ಉಂಡು. ಬೊಕ್ಕ ಅವು ಎಂಕ್ಲೆಗ್ ಅಂಚೆ ಇತ್ತಂಡ ಡ್ರಾಮಾ ಟೆನ್ಷನ್ ಕಮ್ಮಿ. ಪ್ರತಿ ಕಲಾವಿದೆಲ್ಲ ಆಯನ ಪಾತ್ರದ ಬಗ್ಗೆ, ಆಯನ ಪ್ರಾಪರ್ಟಿದ ಬಗ್ಗೆ, ಟೈಮಿಂಗ್ the ಬಗ್ಗೆ ಪೂರ ಜಾಗ್ರತೆಗೆ ತೊಂದರೆ. ಎಂಕ್ಲೆಗ್ ಸಂಘಟಕರಿಗೆ ಎಂಕ್ಲೆ ಟೆನ್ಷನ್ ಪೂಜೆ ಐಟ್ ಮಲ್ಲ ಮೈನಸ್ ಪಾಯಿಂಟ್ ಎಂಕಲ್ನ ತಂಡಗ್. ಅವಿನ ಜಿಂಜಾಯರನ ಮಸ್ತ್ ಕಷ್ಟ ಬರು. ಪಾತ್ರನು ಜಿಂಜಾವನ ಕಲಾವಿದೆ ಬರ್ರೆಲ್ಲ ಯಾವ, ಬಟ್ ಆ ವ್ಯಕ್ತಿತ್ವ ಜಿಂಜಾವನ ಕಲಾವಿದೆ ಬರೋಡು ಎಂಕ್ಲೆ.
ಇತ್ತ ಪ್ರತಿ ಕಲಾವಿದಗ್ಲ ಅಕ್ಲಿಗೆ ತಿಕ್ಕುನಂಚಿನ ರೋಲ್ ಹಿಟ್ಟ ಓಡು ಅತನ ನಾಲ್ ಜನ ಅವೇನು ಹೊಗಳೋಡು ಪನ್ಪುನನೆ ಆಸೆ ಉಪ್ಪುಂಡು. ಈರು ಈತು ವರ್ಷ ಡೈರೆಕ್ಟ್
ಆರು ಆರು ಒಂಜಿ ವೇಪಲ ಎಂಕ್ ಇಂಚಿನನೆ ಪಾತ್ರ ಬೋರ್ಡು, ಎಂಕ್ ಈತ್ ಸೀನ್ ಬೋರ್ಡು, ಎಂಕ್ ಇಂಪಾರ್ಟೆಂಟ್ ರೋಲ್ ಬೋರ್ಡು ಕೇಂದಿನ ಜಾರಿಗೆ ಗೊತ್ತುಂಡು. ಎಂಕ್ ಎನ್ನ ಲೆವೆಲ್ಗೆ ಬೋರ್ಡ್ ತಿನ್ನ ರೋಲ್ ಎಂಕ್ ಕೊರ್ಪೇರು ಬರೆಪೇರು ಬಂದು ಗೊತ್ತಿತ್ತಿನಾರೆ.
ಈ ರೀತಿ ಬರೆತಿನಾತ್ ರೋಲ್ ಜನಮಾನಸಡು ಒರಿಯುನಂಚಿನ ಕ್ಯಾರೆಕ್ಟರ್ ಓಂಡಲ ಇತ್ತಂಡಾರ್ನ ಇರ್ನಾನ ಅಭಿನಯದ
ಅರೆಗೆ ಇಷ್ಟ ಆತಿನ ರೋಲ್ ಉಂಡು. ಕಡಲ ಮಗೆತ ಚಂದ್ರನ ಪಾತ್ರ ನೆಗೆಟಿವ್ ರೋಲ್ ಒಂಜಿ, ಅಜ್ಜಿರ್ದ ಒಂಜಿ ಸಾತ್ವಿಕ ಪಾತ್ರ, ಕಾಶಿನ ಪಾತ್ರ ಅವು ರಡ್ಡ್.
ಹಿಡಿದು ಬೊಕ್ಕ ಕಾಮಿಡಿ ತೀರ ಬಂಡ ಭೋಜೆ ಬುಡಿಯರಾಗಿದ್ದ ಒಂಜಿ ಭುಜಂಗನ ಪಾತ್ರ ಅವು ಒಂಜಿ ಮೂಜಿ. ಬೊಕ್ಕ ಇವನ್ ಭೀಮರಾವ್ಲದಲ್ಲ ಅದ್ಭುತ ಪಾತ್ರ, ಭೀಮರಾವ್ನ ಪಾತ್ರ ಹಾಳ್ ಪಾತ್ರ. ಶಿವಾಜಿನ ಗುರು ದಾದಾಜಿ ಕೊಂಡನ ಪಾತ್ರ ಎಲ್ಲ ಅವು ಸಾಲಿಡ್ ಮಲ್ದಿರ ತೋಜು ಅಂತೀರ. ಆ ಶಿವಾಜಿನ ಗುರು ಅದು ತೋಜು ಅಂತೀರ. ಆ ಮೀಸೆಡ್ ಅರೆಗೆ ಬಾಂಬೆಡ್ದ ಮಂಜುನಾಥ್ ಶೆಟ್ಟಿಗಾರ ಮೀಸೆ ಮಲ್ತು ಕಂದಿನಿ. ಬಟ್ ಆ ಮೋನೆಗೆ ಅವನಿಗೆ ಡ್ರೆಸ್ ಪಾಡ್ದಾರು ಉಂತೀರ ನನ್ನ ದಾದಾಜಿ ಲೆಕ್ಕನ ತೋಜು ಅಂತೀರ.
ಸರ್, ನೆಕ್ಸ್ಟ್ the ನಡೆ ಆ ಒಂಜಿ ಪಾತ್ರಗ್ ಬೇತೆ ಜೀವ ತುಂಬಿನ ಸಂಜೆ ಕಲಾವಿದರ್ನ ಪ್ರಯತ್ನ.
ಎಲ್ಲ ಬರೋದಿಲ್ಲ, ಎಲ್ಲ ಅಡಿಷನ್ ಅವನುಂಡು. ಮೂಜಿ ಕಲಾವಿದರನ್ನು ಪಂತುಂಡು. ಒಂಜಿ ನಿನಾಸಂದ ಒಂಜಿ ಕಲಾವಿದೆ ಬರೋದಿಲ್ಲ ಒಂಜಿ ಆರು ಇನಿ ಡೈಲಾಗ್ ಕಡಪುರ್ತುಂಡು, ಅವೇನು ಮಲ್ತದು ವಿಡಿಯೋ ಕಡಪುರ್ದೇರು. ಬೇತೆ ಒಂಜಿ ಮುಲ್ತ ಲೋಕಲ್ ಒಂಜಿ ಜನಲ್ಲ ಒಂಜಿ ತೂತುಂಡು. ಮೂಜೆಟ್ ಏರು ಫೈನಲ್ ಆಪೇರು ಬಂದು ಎಲ್ಲ ಗೊತ್ತಾಪುಂಡು. ಶಿವದತ್ತ ಗುಳಿಗೆದ ಪಾತ್ರನ ಯಾದವ ಮಣ್ಣ ಗುಡ್ಡ ಆರು ಶಿವಾಜಿಡ್ ಮಾತ್ರ ಉಪ್ಪುಂಡು ನೆಟ್ಟಿಜ್ಜೆರ್ ಆರು ಅವೇನು ಫಿಲ್ಅಪ್ ಮಲ್ಪುವೆರ್. ಶಿವಾಜಿದ ಪಾತ್ರಗೂ ಎಲ್ಲ ಹೊಸ ಕಲಾವಿದನ ಎಂಟ್ರಿ ಆಪೇರು Kala Sangama.
ಸರ್, ಇತ್ತೆ ಬರ್ಪನಂಚಿನ ಕಲಾವಿದರು ರಮೇಶ್ ಸರ್ಡ ಕಲ್ಪೊಡಿತ್ತಿನ ದಾದ ಇತ್ತಂಡು ಪಂಡದು ನೆಕ್ಸ್ಟ್ ಬರ್ಪನಕ್ಲೆ.
ಹ್ಮ್ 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 ಒಂಜಿ ತಂಡೋಡು ಇತ್ತಿನಾಂಡ ಕಡೆ ಮುಟ್ಟಲ ಆ ತಂಡೋಡು ಒರಿಯುನಂಚಿನ ಐಕ್ ಒಂಜಿ ಬೋಡು ಒಂಜಿ ಕಲಾವಿದ ಒಂಜಿ ತಂಡೋಡು 27 ವರ್ಷ ಉಂತುನು ಬಂಡ ಆತು ಎಲ್ಲಿಯ ವಿಷಯ ಲತ್ತಾಯಿ.
ಹ್ಮ್
ತಂಡಗೆ ಎರ್ತೆ ಜಪ್ಪೆಲ್ ಬರ್ಕೊಂಡು ತಂಡಗ ಎರ್ತೆ ಉಪ್ಪುನಾಗ ಆ ತಂಡದೊಟ್ಟಿಗೆ ಇತ್ತದು ಒಂಜಿ ಚೂರು ದಾದನ ಒಂಜಿ ಕಾರಣ ಅಂತ ಜಪ್ಪೆಲ್ ಬಂದಾಗ ಬುಡ್ದು ಬಲಿಪುನತ್ತು ತಂಡನ್. ಅವು ಆರು ಮಲ್ತಿನ ಕೆಲಸ ಎಡ್ಡೆ ಕೆಲಸ ಅವು. ದಯಮಂಡ ಜಪ್ಪೆಲ್ ಆನಾಗಲ ತಂಡ ಬುಡ್ದು ಪೋತು ಜೇರ.
ಹ್ಮ್ ಹ್ಮ್
ಆ ಕಷ್ಟ ನಿಂಗದು ಎಂಕಲೊಟ್ಟಿಗೆ ಯಾರಲ್ಲ ಒಂಜಿ ಕಷ್ಟವನ್ನು ಅನುಭವಿಸೊಂದು ಇತ್ತಿನಾರಾರು ಅವು ಒಂಜಿ ಎರಡ ಕಲ್ಪೋಡಾಯ್ನ ಬೇತೆ ಕಲಾವಿದರು. ದಯಮಂಡ ಇವನ ಅಂಚಿನ ಕಲಾವಿದರು ಬಾರಿ ವಿರಳ ಉಪ್ಪುನು. ಈ ಭೋಜರಾಜ್ ವಾಮಂಜೂರು ಚಾಪರ್ಕ ಒಂಜೇ ತಂಡಡು ಏಪ ಬೈದೇರ ಇನಿ ಮುಟಲ ಐಟೆ ಉಲ್ಲೇರು. ಬೊಕ್ಕ ಒಂಜಿ ಕಲಾವಿದೆ ಎಂಡ್ ಮುಟಲ ಒಂಜೇ ತಂಡಡು ಉಪ್ಪೊಡೊಂದು ಅಗತ್ಯ ಇಜ್ಜಿ. ದಯಪಂಡ ಆ ಕಲಾವಿದಗ ಸ್ಪಂದಿಸುನಂಚಿನ ವ್ಯವಸ್ಥಾಪಕಲ್ಲ ಎನ್ನ ಪಾತ್ರಲ ಐಟು ಈಕ್ವಲ್ ಬೋರ್ಡ್. ದಯಪಂಡ ವ್ಯವಸ್ಥಾಪಕ ಸರಿ ಜಿನ ತಂಡ ಬುಡ್ದು ಪೋಪಿನ ತಪ್ಪತ್ತು. ಪೇಮೆಂಟ್ ಸರಿ ಕೊರ್ಜೆರಡ ಏಪಲರ ಪೇಮೆಂಟ್ ಕೊರಂಡ ಬೊಕ್ಕ ಅಕ್ಕಲ ಅಕ್ಕಲ ಅಂದು ರಿಲೇಷನ್ ಅವು ಸರಿ ಜಿನ ಬುಡ್ದು ಪೋಪಿನ ತಪ್ಪಾಪುಜಿ.
ಕರೆಕ್ಟ್.
ಬಟ್ ಸರಿ ಇತ್ತದ ಬುಡ್ದು ಪೋಪಿನ ಒಮ್ಮೆ ಒಂಜಿ ಕ್ಷುಲಕ ಕಾರಣಗೋಸ್ಕರ ಬೊಕ್ಕ ಬುಡ್ದು ಪೋಪಿನ ತಪ್ಪೊಂದು ಮನ್ಪುಜಿ.
ಹ್ಮ್
ಅನ್ ಸಡನ್ ಅದು ಬುಡ್ದು ಪೋದು ತಂಡೋಗ ಅವ್ಯವಸ್ಥೆ ಪಾಡ್ದು ಪೋಪುನಂಚಿನ ತಪ್ಪೊಂದು ಮನ್ಪಿನಿ. ಬಟ್ ಚಿ ರಮೇಶ ಹಿಡಿದು ಪೂರ ಭಿನ್ನವಾದುಲ್ಲೆರು ಬೇತೆ ಕಲಾವಿದರಿಗೆ ಆರೊಂಜಿ ಮಾದರಿಯ.
ಸರ್, ಆರ್ ಬತ್ತಿನಂಚಿನ ಇರ್ನ ನಾಟಕ ತಂಡಕ್ಕೆ ಬತ್ತಿನ ವರ್ಷ ಓವು, ಒಟ್ಟಿಗೆ ಏತು ವರ್ಷ ಇತ್ತಿರು, ಏತ್ ಸಾವಿರ ನಾಟಕಲ ಪ್ರದರ್ಶನ ಕೊರ್ತಿರ್?
27 years, 27 years ಪಂಡ ಕರೆಕ್ಟ್ 97 98 ಆರು ಬೈದಾರೆ ನಮ್ಮೆ.
ಓಕೆ, ಏತು ಸಾವಿರ ಪ್ರದರ್ಶನ ಕೊರ್ದುಪ್ಪೇರು?
ಸುಮಾರು ಎನ್ನ ಲೆಕ್ಕಡ ಆರೊಂಜಿ 4000 ಮಿತ್ತು, 4000 ಮಿತ್ತು ಕೊಡ್ತೇವೆ. ನಾನು ಬರುವುದು ಬಂಡಸಾಲೆ ನಾಟಕ ಮಲ ಕಿರುಚಿತ್ರ ಮಲ್ಪನಾಗ ಲೈಟ್ ಆಕ್ಟ್ ಮಲ್ದೇರು.
ಒರಿಯರ್ದ ಸಲ್ ಮಲ್ಪುನಾಗ ಐಟ್ ಒಂಜಿ ಪಾತ್ರ ಮಲ್ದೇರು. ಇಲ್ಲಿಯ ಮದಿಮೆಡ್ ಒಂತೆ ಮಲ್ಲ ಪಾತ್ರ ಮಲ್ದೇರು. ಇತ್ತ ಎಂಕಲ ಬಿರ್ದದ ಕಂಬಳ ಸಿನಿಮಾ ಬರೋದು ಐಟ್ಲ ಒಂಜಿ ಎಡ್ಡೆ ಸ್ವರ ಶೆಟ್ಟಿನ ಅಮ್ಮನ ಅಮ್ಮೆರ್ನ ಪಾತ್ರ ಮಲ್ದೇರ. ಮಗನೇ ಮಹಿಷಡ್ ಒಂಜಿ ಎಡ್ಡೆ ಪಾತ್ರ ಮಲ್ದೇರು, ನವೀನ್ ಡಿ ಪಡೀಲ್ನ ಅಮ್ಮೆರ್ನ ಪಾತ್ರ. ಸಿನಿಮಾ ನಡರಿಗೆ ಆಸಕ್ತಿ ಕಮ್ಮಿ. ಎಂಕುಲೆ ಫೋರ್ಸ್ ಮಲ್ತು ನೂಕೊಂತಿನಾರೆ ಸಿನಿಮಾ ಮಲ್ಪಲೆ ಇಂಟ್ರೆಸ್ಟ್ ಇತ್ತಿಜಾರೆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಎಂಕ ನಾಟಕನೇ ಯಾವ ಒಂದು ಇತ್ತಿನಾರ. ಬೊಕ ಎಡ್ಡೆ ನಿರೂಪಕ ಯಾರು, ಎಡ್ಡೆ ನಿರೂಪಕ್ಕೆ. ಬೊಕ್ಕ ಅಲ್ಪ ಒಂಜಿ ಧಾರ್ಮಿಕ ಸಂಸ್ಥೆ ಸಂಘ ಸಂಸ್ಥೆಲೆಡ್ ಪೂರ ಒಂಜಿ ಆಕ್ಟಿವ್ ಆದ್ ಇತ್ತಿನಾರ. ಕಾರಣ ಮರಣಾನಗ ತುಯೆ ಓ ಐಟ್ ಧರ್ಮ ಭೇದ ಇತ್ತೀಚಿ, ಪೂರ ಧರ್ಮದ ಕುಲ್ಲ. ಇವನು ಕಲ್ಲಡ್ಕೈತೆ ಪನ್ಪೇರ ಒಂಜಿ ಸೂಕ್ಷ್ಮ ಪ್ರದೇಶ ಅಂದ್ ಮನ್. ಬಟ್ ಹೈಯೆಸ್ಟ್ ಹಿಂದೂ ಮುಸ್ಲಿಂ ಬಾಂಧವ್ಯರು ಸ್ಟ್ಯಾಂಡರ್ಡ್ ಜನಕುಲು ಪೂರ. ಅಪಗಾರ ಏತ್ ಜಂತ ಪ್ರೀತಿನ ಗಳಿಸದಿರಂದ ಐಟ್ ತೋಜಿದು ಬತ್ತಿತ್ತು.
ಗಳಿಸಿದೆ.
ಮಸ್ತ್ ಆ ಒಂಜಿ ಕಲ್ಲಡ್ಕ ಪನ್ಪುನ ಒಂಜಿ ಪ್ರದೇಶ ಪೂರ ಎಲ್ಲ ಬೈದೇರು. ಕಲ್ಲಡ್ಕ ಪ್ರಭಾಕರ್ ಭಟ್ರು ಬೈದೇರು ಹಿರಿಯರು, ಅಂಚನೆ ಒಂಜಿ ಆತ್ ಮುಸಲ್ಮಾನ್ ಬಂಧುಲು ಬೈದೇರು, ಬಿಜೆಪಿದ ವರ್ಕರ್ಸ್ ರಮನಾಥ ರೈಕುಲು ಬೈದೇರು. ಐಟ್ ಪಕ್ಷ ಭೇದ, ಧರ್ಮ ಭೇದ, ಜಾತಿ ಭೇದ ಓಲ ಇತ್ತೀಚೆ. ಅವು ತೂನಗಾರು ಈತ ವರ್ಷ ಕಲ್ಲಡ್ಕ ಪ್ರದೇಶ ಮಾತಾಡಲ್ಲ ಎಡ್ಡೆಡಿತ್ತಿ ನಾವು ಲಕ್ಕ ತೋಜಿದು ಬರ್ಕೊಂಡು.
ಒಂಜಿ ಸುದೀರ್ಘವಾದ 27 ವರ್ಷ ನಾಟಕ ರಂಗಭೂಮಿ ಇತ್ತಿನಂಚಿನ ಕಲಾವಿದೆ ಕರಿದು ಪೋನಗ ರಂಗಭೂಮಿಗೆ ಏತ ಲಾಸು ಸರ್?
ನಷ್ಟನೇ, ಅವು ನಷ್ಟನೇ, ನಷ್ಟನೇ. ನಮ್ಮ ಒಂಜೊಂಜಿ ಸೀನಿಯರ್ ಆರ್ಟಿಸ್ಟ್ ಕಳೆಯೊಂದಲ್ಲ, ನಷ್ಟನೇ. ಆ ಜಾಗೇನು ಯುವ ಕಲಾವಿದರು ಫಿಲಪ್ ಮಲ್ಪೊಡು. ಎತ್ತು ಫಿಲಪ್ ಮಲ್ತಂಡ ಅವು ಒರಿಜಿನಲ್ ಒರಿಜಿನಲ್.
ಎಂಕುಲು ಮುರಣಂಜಿ ಇರ್ನ ವಿಡಿಯೋ ತುಯ್ಯ. ಅರೆನ ದಹನ ಮನ್ಪುನ ಸಮಯ ಇರೊಂಜಿ ಪಿದೈಡ್ ಕುಲ್ದು ಇರನ್ ಅಂಚೆ
ಏರ ದೈದೆ ದೈದೆ ಅಂದೆತ್ತವನ್ ವೈರಲ್ ಮಾಡ್ದೆ ನಾನು.
ಬಾರಿ ಪಂಡ ಇರೇನ ಅಂಚ ದುಃಖದ ನೆಟ್ಟ ಎಂಕುಲು ತೂತಿನನೆ ಬಾರಿ ಕಮ್ಮಿ. ಆನಿದ ದಿನ ಎಂಚ ಇತ್ತು ಇರ್ನ ಫೀಲ್ ಸರ್?
ಅವೆಂಕೆ ಇಂಕೆ ಯಾನು ಕುಲ್ದು ಥಿಂಕ್ ಮಲ್ತಂತೀನಿ ಮಂಡ. ಆಯ್ತ ರಡ್ಡು ದಿನ ದುಂಬಾರ ಲಾಸ್ಟ್ ಶೋ ಆಕ್ಟ್ ಮಲ್ದಿನಿ ಕುಮ್ಟಾಡು, ಕನ್ಯಾಡಿದ ಸ್ವಾಮಿಲ್ ಮಲ್ಪ ಐನ ನಾಟಕ ಕುಮ್ಟ ಚಾತುರ್ಮಾಸದ ಅಲ್ಪ.
ಶಿವದೂತೆಗಳಿಗೆ.
ಶಿವದೂತ ಗುಳಿಗೆ ಅರ್ ನಾಲ್ನೇ ಸಲ ಮಲ್ಪ ಅವನು ಕನ್ಯಾಡಿ ಸ್ವಾಮಿಲು. ಅವು ಪ್ರದರ್ಶನ ಅನಾಗ ಅಲ್ಪ ಕಡೆ ಕ್ಷಣಟಾರ ಎಂಕ ಯಾನು ಒಣಸ್ಪೂರ ಅದು ಸ್ವಾಮಿಲ್ ನಡೆ ಪೋಡೊಂದು ಅರಡ ಬರ್ಕ ಬರ್ಪೆ ಅಂತ ಪಂಡ್ರೆ ಆಶೀರ್ವಾದ ತನ್ನಡು ಪೋಡುಂದು ಎನ್ನುನಾಗ ಆರೆ ಪಂಡರಿ ಏಪಲಾರ ಪನ್ ಪೂಜೇರು, ಯಾನ್ಲ ಬರ್ಪೆ ವಿಜಯಣ್ಣ ಸ್ವಾಮಿಲ್ಡ ಪಾತೆರುಡು, ಯಾನ್ ಅರ್ನೊಟ್ಟಿಗೆ ಶಾಲೆ ಕಲ್ತಿದ್ದೆ ಅಂದ್ ಮನ್ ಆಶೆ ಗೊತ್ತಿತ್ತಿ ಎಂಕ್ಲೆಗ. ಬಟ್ ಅಡೆ ಪೋನಾಗ ಸ್ವಾಮಿಲರ ಎಂತ ತುದ್ಕೊಂಡ್ರೆ ಈ ರೋಲ್ ಪದಾರು ಅಂದ ಕಲ್ಲಡ್ಕದೆ ಎನ್ನ ಪೂರ್ವಾಶ್ರಮದ ಸ್ನೇಹಿತೆ ಅಂದ್ ಮಣ್ ಅದಕ್ಕೆ ಆಶೀರ್ವಾದ ಮಲ್ತದೆ. ಅರ್ನೊಟ್ಟಿಗೆ ಲಾಸ್ಟ್ ಒಂಜಿ ಪಿಕ್ ದಿನ ಕಾಕತಾಳೀಯವಾದ ಐತ ದುಂಬುದ ಪ್ರದರ್ಶನ ನಮಗೆ ಏಪಲ್ ನಾಟಕ ಬರ್ಪುಜೇರು. ನಾಟಕ ಬರ್ತದೆ ಉಲಾಯಿ ಬತ್ತ ಗ್ರೀನ್ ರೂಮ್ ಅರ್ನೊಟ್ಟಿಗೆ ಒಂಜಿ ಫೋಟೋ ದೆತ್ತು ಪೋತೇರು. ಅವೇನೇ ಕುಲೊಂದು ಯಾನ್ ಎನ್ನೊಂದಿತ್ತೆ ಪಂಡ ಕಾಕತಾಳೀಯವಾದ ಎಂಚಿನ ಪುರ ಕಡೆ ಕ್ಷಣತ ಸೂಚನೆಲೆನ್ ಪೂರ ಕೊರೊಂದು ಪುಂಡು ಮಣ್. ಇವಾಗ ಏಪಲ ಎಂಕುಲೊಂಜಿ ಮರೆಯಲಾನಗ ಅಂಚಿ ಯಾನ್ಲ ಮೆಗ್ಗೆಲ ಅಂಚಿ ಕಲ್ಲಡ್ಕದ ಅಂಚಿ ಪೋರೈತೆ ನರ್ನೊಟ್ಟಿ ಕುಲ್ದೊಂಜಿ ಒಣಸು ಮಲ್ಪುನ ಪೂರ ಪಾನೊಂದಿತ್ತೇರೆ ಏಪಲ. ಈ ಸಲ ಬೈಜಾರ್ ನಿಕುಲ್ ನಾನು ಆಂಡ್ ಸೀಸನ್ ಸ್ಟಾರ್ಟ್ ಆಂಡ ಐದು ಬರ ಬತ್ತು ಪೋಲೆ ಅವನ ಎಂಕುಲೆ ಬರಡ ಬೇತೆ ಏತ್ ಜನಲ ಬಲೆ ಪೂರ ಪೂರ ಯಾನ್ ಗಮ್ಮತ್ ಮಲ್ಪ ಮಾತಾಡಿಲ್ಲ ಅಂಚಿನ ಒಂಜಿ ಪೂರ ಅವೇನು ಎನ್ನದು ಕುಲ್ದಿನಿ ಯಾನ್ ಕಡೆ ಗಳಿಗೆಡು ಪೂರ ಸೂಚನೆಲೆನ್ ಪೂರ ಕೊರ್ದೆ ಪೋತೇರ ತಾರು ಮಾಡ.
ಸರ್, ಈ ಒಂಜಿ ಸಂದರ್ಶನದ ಎಂಡ್ ಜನಕ್ಲೆಗ್ ದಾದಾಂಡಲ ಒಂಜಿ ಪನಿಯರೆ ದಾಲ ಪನ್ಪುಂಡ ಒಂಜಿ ಲಾಸ್ಟ್ ಪಾತೆರ ಅರ್ನ ಬಗ್ಗೆ ಪನೊಲಿ ಸರ್.
ಅಲ್ಲ, ಯಾನ್ ಮನ್ಪಿನ ಇಂಜಿನ ಮಂಡ ಚಿ ರಮೇಶ್ನ ಆರ್ ಬುಡುದು ಬತ್ತಿನ ಅಂದು ಎಂಚಿನ ಆದರ್ಶಲೇನು ಇನಿತ ರಂಗಭೂಮಿದ ಕಲಾವಿದರು ಪಾಲಿಸಾಲೆ ಸಾಧ್ಯ ಆನಂದಾಂಡ ಅರ್ನ ಮಸ್ತ್ ಆತ್ಮೀಯ ರೀತಿನಕುಲು ಇಂಚಿಪ ಹೈವೇ ಆನಗಾರನ ಇಲ್ಲುಲ ಪೋಂಡು ಏರಂಡ್ಲಾರೆಗ್ ಸಹಾಯ ಮಲ್ಪುನಕುಲು ನೇರವಾದ ಅಕಲ ಇಲ್ಲದಕ್ಲೇನು ಮುಖತ ಭೇಟಿಯಾದ ಅರೆಗೆ ಎಂಚಿನಲ ಸಹಾಯ ಮಲ್ಪುನಕುಲು ಇತ್ತಂಡ ಏತ್ ಕಿಂಚಿತ್ ನಿಕಲ ಸಹಾಯ ಅರ್ನ ಕುಟುಂಬದಕ್ಲೆಗ್ ಅರ್ನ ಮಗಕ್ ಮಲ್ಪುಲ ಪಂಡ ಈ ಮೂಲಕ ಕೇನೊಂದಿಲ್ಲ. ಎಂಕುಲು ಮಲ್ಪ ಎಂಕುಲ ಜವಾಬ್ದಾರಿ ಅರ್ನ ರಡ್ಡಾರ್ ಬುಡ್ದು ಪೋತಿನ ಜವಾಬ್ದಾರಿ ಉಂಡು. ಅವನ್ ಫುಲ್ಫಿಲ್ ಮಲ್ಪುನ ಕೆಲಸಡ್ ಅಕಲ್ ಇಲ್ಲದೊಟ್ಟಿಗೆ ಎಂಕುಲ ಕೈ ಜೋಡ್ಸವ ಎಂಕುಲು.
ಸೊ ಈತ ಹೊರತು ಪಾತೆರ್ನೆಕ್ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ತೆ.